ಎಲ್ಲ ಆಲ್ಮೋಸ್ಟ್ ಗೊತ್ತಿರ್ಬೋದು, ನಾವು ಕೆಂಕೆರೆ ಗ್ರಾಮದಲ್ಲಿ ಒಂದು ಶಾಲೆ ಕಟ್ಬೇಕು ಅಂತ ಹೊರಟಿದೀವಿ. ಹೈಟೆಕ್ ಇಂಟರ್ನ್ಯಾಷನಲ್ ಒಂದು ಶಾಲೆ ಏನಿದೆ ಆ ತರ ಕಟ್ಬೇಕು ಅಂತ ಹೊರಟಿದೀವಿ. ಅದು ಕಟ್ಟೋದಕ್ಕೆ ನಾವು ಎಲ್ಲ ಊರು, ರಾಜ್ಯ, ಜಿಲ್ಲೆ ಎಲ್ಲ ತಿರುಗಿ ಬಂದಿದೀವಿ. ಒಂದು ಅನುಭವ ಆಗಿದೆ ನಮಗಿಲ್ಲಿ. ನಾವು ಎಲ್ಲ ಸರ್ಕಾರಿ ಅಧಿಕಾರಿಗಳು ಭೇಟಿ ಮಾಡಿದಾಗ ನಮಗೆ ಸರ್ಕಾರದಿಂದ ಅವಕಾಶ ಇಲ್ಲ ನಮ್ಮೂರಲ್ಲಿ ಶಾಲೆ ನಿರ್ಮಾಣ ಮಾಡೋದಕ್ಕೆ. ಅದಕ್ಕೆ ನಾವೇ ಸ್ವಂತ ಗ್ರಾಮಸ್ಥರು ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಎಲ್ಲಾ ಸಹಕಾರದಿಂದ ಒಂದು ಶಾಲೆ ನಿರ್ಮಾಣ ಮಾಡಕ್ಕಂತ ಹೊರಟಿದ್ದೀವಿ. ಅದು ಸರ್ಕಾರಿ ಶಾಲೆ. ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಬೇಕಾಗುತ್ತೆ ನಮ್ಮ ಶಾಲೆಯನ್ನು ಕಟ್ಟೋದಕ್ಕೆ ಅಂದಾಜು. ಈ ಅಂದ-, ಈ ಶಾಲೆ ಕಟ್ಟೋದಕ್ಕೆ ನಮಗೆ ಹಣ ಪ್ರಾಮುಖ್ಯತೆ ಆಗಿರುವುದರಿಂದ ನಾವು ಸುಮಾರು ಜನನ ಭೇಟಿ ಮಾಡಿದ್ವು. ಅದರಲ್ಲಿ ನಮಗೆ ಬೀಚ್ಕೆನಹಳ್ಳಿ ರಾಮಚಂದ್ರಣ್ಣ ಅಪ್ಪ ನಿಮಗೆಲ್ಲ ಗೊತ್ತಿರ್ಬೋದು, ರಾಮಚಂದ್ರನ್ ಅವರು. ಅವ್ರ ಹತ್ರ ನಾವು ಕೇಳಿದಾಗ ನಾವು ಹಣ ಹಿಂಗೆ ಶಾಲೆ ನಿರ್ಮಾಣ ಹೊರಟಿದ್ರಿ, ನಿಮ್ಮ ಕೈಲಿ ಸಹಾಯ ಮಾಡಿದ್ದು ಕೇಳಿದಾಗ ಒಂದೇ ಮಾತು ಹೇಳಿದ್ರು, ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಪಕ್ಕದ ಗ್ರಾಮದವರು. ಅದೇ ರೀತಿ ಇವತ್ತು ಇನ್ನೊಬ್ರು ನಾವು ಹತ್ರ ಭೇಟಿ ಮಾಡಿದ್ವು, ಕೆ ಸಿ ಮೂರ್ತಿ ಅವರದು ನಮ್ಮ, ಆ, ಕುರುಬರ ಸಂಘದ ಉಪಾಧ್ಯಕ್ಷರಾದ ಅವ್ರನ್ನೂ ಭೇಟಿ ಮಾಡಿದ್ವು, ಅವರು ಸಹ ಒಂದು ಲಕ್ಷ ಕೊಡ್ತೀವಿ ಅಂತ ನಾವು ಹೇಳಿದ್ರು. ಅದೇ ರೀತಿ ಮೂರನೇ ನಮ್ಮ ಇವತ್ತು ಸಂಜೆ ನಮ್ಮ ಯೋಗೀಶ್ ಅಣ್ಣವರು ಇಲ್ಲ ಕುಮಾರಣ್ಣವ್ರು ಬಂದರೆ ಕುಮಾರಣ್ಣವ್ರ ಜೊತೆ ಮಾತಾಡ್ಸ್ಬೇಕು ಶಶಿ ಅಂತ ಕರ್ಕೊಂಡು ಹೋದ್ರು. ಕುಮಾರಣ್ಣವ್ರ ಹತ್ರ ಮಾತಾಡಿದ್ರು. ಈ ವೇದಿಕೆ ಮೇಲಿದ್ದಾರೆ, ದಯವಿಟ್ಟು ಕೇಳಿದ ತಕ್ಷಣ ಶಶಿ ನಾನು ಒಂದ್ ಲಕ್ಷ ಕೊಡ್ತೀನಿ, ಯಾವ್ದೇ ಕಾರಣಕ್ಕೂ ಕಟ್ಟಡನ ನಿಲ್ಲಿಸ್ಬೇಡಿ, ಚೆನ್ನಾಗಿ ಕಟ್ಬೇಕು ಅಂತ ಹೇಳಿದ್ರು. ದಯವಿಟ್ಟು ಎಲ್ಲರೂ ಒಂದು ಚಪ್ಪಾಳೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈಗ ಒಂದು ವಾರದ ಇನ್ನೊಂದು ಒಂದು ವಾರ ಆದ್ಮೇಲೆ ನಾವು ಪ್ರತಿ ಮನೆ ಮನೆಗೂ ನಿಮ್ ಕೈಲಿ ಎಷ್ಟಾಗುತ್ತಷ್ಟು ಸಹಾಯ ಮಾಡಿ ಕೇಳಕ್ಕೆ ಬರ್ತಿದೀವಿ. ದಯವಿಟ್ಟು ನಿಮ್ ಮನೆ ಬಾಗಿಲಿಗೆ ನಮ್ಮ ಸಂಘದ ತಂಡದವರು ಬರ್ತೀವಿ. ನಿಮ್ ಕೈಲಾದಷ್ಟು ನೀವ್ ಎಷ್ಟೇ ರೂಪಾಯಿ ಕೊಡಿ ನಾವು ಅಭ್ಯಂತರ ಮಾಡಲ್ಲ. ಇವತ್ತು ಒಂದೂವರೆ ಕೋಟಿ ಏನು ಶಾಲೆ ಕಟ್ಬೇಕು ಅಂತ ಹೊರಟಿದೀವಿ. ನಿಮ್ ಕೈಲಾದಷ್ಟು ನಿಮ್ಮನೆ ಒಂದ್ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ, ಹತ್ ಸಾವಿರ ನೀವು ಕೊಟ್ಟು ಈ ಒಂದು ಶಾಲೆ ಕಟ್ಟೋದಕ್ಕೆ ನೀವೆಲ್ಲರೂ ಸಹಕಾರ ಮಾಡ್ಬೇಕು ಅಂತ ನಾನೊಂದು ವಿನಯಪೂರ್ವಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.